Hello, ನಮಸ್ಕಾರ. ನನ್ನ ಹೆಸರು ಕವಿತಾ. ಸ್ವಾಗತ Urban Kannadati ಚಾನಲ್ಗೆ. ಇವತ್ತು ನಾವು coconut sugar ಇಲ್ಲ ತೆಂಗಿನಕಾಯಿ ಸಕ್ಕರೆ ಬಗ್ಗೆ ಮಾತಾಡ್ತಿದ್ದೀವಿ. ನಮ್ಮ ಶಾಪ್ totsandmoms.comನಲ್ಲಿ ರೀಸೆಂಟಾಗಿ coconut sugar, palm jaggery ಎಲ್ಲ ಲಾಂಚ್ ಮಾಡಿದ್ವಿ. ಬಹಳಷ್ಟು ಜನಕ್ಕೆ ಇದ್ರ ಬಗ್ಗೆ ತಿಳಿದಿರಲಿಲ್ಲ, ಕ್ವೆಶನ್ಸ್ ಕೇಳೋಕ್ಕೆ ಶುರು ಮಾಡಿದ್ದೀರಾ. ಹಾಗಾಗಿ ಒಂದು ವಿಡಿಯೋ ಹಾಕಿದ್ರೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಈ ಸಿಂಪಲ್, ಈಸಿಲಿ ಅಂಡರ್ಸ್ಟ್ಯಾಂಡಬಲ್ ವಿಡಿಯೋ ನಿಮಗೋಸ್ಕರ. ಬಹಳ ಹೆಲ್ದಿ ಇದು, ಬಹಳ ನ್ಯೂಟ್ರಿಯೆಂಟ್ ರಿಚ್ ಅಂತ ಹೇಳ್ಬೋದು. ನಾರ್ಮಲ್ ಸಕ್ಕರೆಗೆ ಇದರಷ್ಟು ಒಳ್ಳೆ ರೀಪ್ಲೇಸ್ಮೆಂಟ್ ನಿಮ್ಗೆ ಇನ್ನೆಲ್ಲೂ ಸಿಗಲ್ಲ. ಹಾಗಾಗಿ ಮಾರ್ಕೆಟ್ನಲ್ಲಿ ಬಹಳ ಹೆಚ್ಚಿಗೆ ಸೇಲ್ ಆಗ್ತಿದೆ. ಒಳ್ಳೆ ಹೆಸರು ಇರೋದ್ರಿಂದ, ಬೆನಿಫಿಟ್ಸ್ ಇರೋದ್ರಿಂದ, ಈಗ ತುಂಬ ಫುಡ್ ಕಾನ್ಷಿಯಸ್, ಹೆಲ್ತ್ ಕಾನ್ಷಿಯಸ್ ಜನ ಹೆಚ್ಚಾಗ್ತಿದ್ದೀವಲ್ಲ ನಮ್ಮಲ್ಲಿ, ಒಳ್ಳೆಯದು. ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ನಾವು ಹೇಗೆ ಬಳಸ್ಬೋದು, ಮಕ್ಳಿಗೆ ಹೇಗೆ ಕೊಡ್ಬೋದು, ಕೊಡ್ಬೋದಾ ಬೇಡವಾ, ಇದ್ರ ಬೆನಿಫಿಟ್ಸ್ ಏನು, ಯಾವ್ಯಾವ ಥರ ಅಡುಗೆಗಳಲ್ಲಿ ಇದನ್ನು ಬಳಸ್ಬೋದು, ಇದ್ರ ಫ್ಲೇವರ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಈ ವಿಡಿಯೋನಲ್ಲಿದೆ. ಸೊ ಬನ್ನಿ ನೋಡೋಣ. coconut sugar ಅಥವಾ ತೆಂಗಿನಕಾಯಿ ಸಕ್ಕರೆನ ಹೇಗೆ ಮಾಡ್ತಾರೆ, ವಿಧಾನ ಏನು, ಏನಿದು? ಇದನ್ನು coco sugar, coconut blossom sugar ಅಂತೆಲ್ಲ ಹೇಳ್ತಾರೆ. ಈ ಹೂವು ಸ್ಪೆಷಲಿ ಅದರಿಂದ ತೆಗೆಯೋ ರಸ ಇದು. ಆ ರಸನ ಎರಡು ಸ್ಟೆಪ್ ಪ್ರಾಸೆಸ್ಸು. ಫಸ್ಟು ಒಂದು ಸ್ಟೆಪ್ಪಲ್ಲಿ ಈ ರಸನೆಲ್ಲ, ಫ್ಲೂಯಿಡ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಅದನ್ನು ಚೆನ್ನಾಗಿ ಒಂದು ಬಾಣಲಿ, ಬಟ್ಲು ಇಲ್ಲ ಮಾಡೋ ಸೆಪ್ರೇಟ್ ಸೆಪ್ರೇಟ್ ವಿಧಾನಗಳಿರುತ್ತೆ ಪ್ರತಿಯೊಬ್ಬ ಫಾರ್ಮರ್ದು, ರೈತನದು. ಸೊ ಅವರು ಅದನ್ನು ಒಂದು ವೆಸಲಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಕುದಿಸಿ ಒಂದು ಹೀಟಿಂಗ್ ಪ್ರಾಸೆಸ್ ಮುಗಿದ ಮೇಲೆ ಅದು ಕ್ರಿಸ್ಟಲೈಸ್ ಈ ಥರ ಪುಳಿ ಪುಳಿ ಆಗುತ್ತೆ. ಮತ್ತು ಅದು ಕಲರ್ ಕೂಡ ನಾರ್ಮಲ್ ಬೆಲ್ಲದ ಬಣ್ಣ ಬರುತ್ತೆ. ಸೊ ಈ ಪ್ರಾಸೆಸ್ನಲ್ಲಿ ಎರಡು ನ್ಯಾಚುರಲ್ ಪ್ರಾಸೆಸ್ ಅಷ್ಟೇ. ಇದಕ್ಕೆ ಯಾವುದೇ ಅಡಿಷ್ನಲ್ ಆಗಿ ಏನು ಕೆಮಿಕಲ್ಸ್ ಹಾಕದೇ ಇರೋದ್ರಿಂದ ಇದನ್ನು ಹೆಲ್ದಿಯೆಸ್ಟ್ ಅಂತ ಕನ್ಸಿಡರ್ ಮಾಡೋದು. ಇದ್ರ ಬೆನಿಫಿಟ್ಸ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಹೆಚ್ಚಿಗೆ ಐರನ್, ಜಿಂಕ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಹಲವಾರು ಮಿನರಲ್ಸ್ಗಳಿವೆ. ಇದು ಡಯಾಬಿಟಿಕ್ ಫ್ರೆಂಡ್ಲಿ, ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಈಸಿಲಿ ಡೈಜೆಸ್ಟಿಬಲ್, ನಮ್ಮ ಬಾಡಿನಲ್ಲಿ ಜೀರ್ಣಕ್ರಿಯೆ ಸರಿಯಾಗುತ್ತೆ. ಇದನ್ನು ನೀವು ಜಾಸ್ತಿ ಸಕ್ಕರೆ ಇರೋದೇನಾದರೂ ತಿಂತು ಅಂದರೆ ಇಂಡೈಜೆಷನ್ ಥರ ಅನಿಸುತ್ತಲ್ಲ ಒಬ್ಬೊಬ್ರಿಗೆ. ಸೊ coconut sugar ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ಮೆಟಬಾಲಿಸಮ್ ಕಂಟ್ರೋಲ್ನಲ್ಲಿ ಇಟ್ಟಿರುತ್ತೆ ಮತ್ತು ಒಳ್ಳೆ ಎನರ್ಜಿ ಕೊಡುತ್ತೆ ಮಕ್ಕಳಿಗೆ. ಇದನ್ನು ಸ್ಪೆಷಲಿ ಯೂಸ್ ಮಾಡೋದ್ರಿಂದ ಬಹಳ ಒಳ್ಳೆಯದು.
ರೆಗ್ಯುಲರ್ ಸಕ್ಕರೆ ಕಂಪೇರ್ ಮಾಡಿದ್ರೆ ಇದು ಯಾಕೆ ಬೆಟರ್, ಇದರಲ್ಲಿ ಅಂಥದ್ದು ಏನಿದೆ ಅಂತ ಕೇಳಿದ್ರೆ, low glycemic index, this is low on fructose sweetness, which is not good for the body. ಒಳ್ಳೆಯ ರೀತಿಯಲ್ಲಿ ಸ್ವೀಟ್ನೆಸ್ ಕೊಡುತ್ತೆ ಇದು. ಮತ್ತು ಇದರಲ್ಲಿ ಸುಮ್ಮನೆ ಅನಾವಶ್ಯಕವಾದ ಕ್ಯಾಲರೀಸ್ ಇರೋದಿಲ್ಲ, ನೋ ಎಂಪ್ಟಿ ಕ್ಯಾಲರೀಸ್ ಅಂತ ಹೇಳ್ತಾರಲ್ಲ ಹಾಗೆ. ಹೆಲ್ದಿಯಾಗಿ ಮಿನರಲ್ಸ್, ನ್ಯೂಟ್ರಿಯೆಂಟ್ಸ್ ಎಲ್ಲ ನಿಮ್ಮ ಬಾಡಿಗೆ ಸೇರುತ್ತೆ ಇದನ್ನು ತಿಂದರೆ. ಸುಮ್ಮನೆ ಏನೋ ಜಂಕ್ ಅನ್ನೋ ಥರ ಅಲ್ಲ ಇದು. ಸ್ವೀಟ್ಸ್ ಅಂದರೆ ಯೂಶ್ವಲಿ ಜಂಕ್ಸ್ ಅಲ್ವಾ, ಜಂಕ್ ಅಂದರೆ ನಿಮ್ಮ ಬಾಡಿಗೆ ಏನೂ ಹೆಲ್ತ್ ಕೊಡೋದಿಲ್ಲ ಜಂಕ್ ಫುಡ್, ಅದಕ್ಕೆ ಅದನ್ನು ಜಂಕ್ ಅನ್ನೋದು. ಬಟ್ ನೀವು coconut sugar ಇಲ್ಲ ಬೆಲ್ಲ ಯೂಸ್ ಮಾಡಿ ಮಾಡಿದಾಗ ಅದರ ಒಂದು ಹೆಲ್ದಿ ಫ್ಯಾಕ್ಟರ್ ಕೂಡ ಇರುತ್ತೆ. ಹಾಗಾಗಿ ಸಕ್ಕರೆ ಕಂಪೇರ್ ಮಾಡಿದ್ರೆ ಇದು ಬೆನಿಫಿಷಿಯಲ್. ಈ ಕೋಕೋನಟ್ ಶುಗರ್ನ ನಾವು ನಮ್ಮ ಮಕ್ಕಳಿಗೆ ಯಾವಾಗಿಂದ ಕೊಡ್ಬೋದು? ಯಾಕಂದರೆ ಮೇಯ್ನ್ ನಮ್ಮ ಚಾನಲ್ನಲ್ಲಿ ಬೇಬಿ ಫುಡ್ಸ್ ಬಗ್ಗೆ ಮಾತಾಡೋದ್ರಿಂದ ಶಿಶುಗಳಿಗೆ ಯಾವಾಗ ಕೊಡ್ಬೋದು ಅಂತ. ಈಗ 6 ತಿಂಗಳ ಮೇಲ್ಪಟ್ಟು ಮಕ್ಕಳಿಗೆ ನೀವು ಶುರು ಮಾಡಿದಾಗ ನಾನು ರೆಗ್ಯುಲರ್ ಆಗಿ ಹೇಳೋದೇನೆಂದರೆ, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಆಗಲಿ, ನೀವು ಅನ್ನ ಏನು ಕೊಡ್ತೀರೋ ಅದ್ರ ನ್ಯಾಚುರಲ್ ಫ್ಲೇವರ್ಸ್ ಮಕ್ಳಿಗೆ ಗೊತ್ತಾಗಬೇಕು. ಸೊ ನೀವು ಇಮಿಡಿಯೇಟಾಗಿ ಅವ್ರಿಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ ತಕ್ಷಣ ಈ ಥರ ಸ್ವೀಟ್ನರ್ಸ್ ಯೂಸ್ ಮಾಡಬೇಡಿ. ಎಷ್ಟು ಯೂಸ್ ಮಾಡಬೇಕು, ಬೆಲ್ಲನ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಮತ್ತು ಆರ್ಟಿಕಲ್ ಇದೆ, ಬೆಲ್ಲನ ಹೇಗೆ ಯೂಸ್ ಮಾಡೋದು ಅಂತ. ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಅದನ್ನು ಚೆಕ್ ಮಾಡಿ. ಅದು ಅರ್ಥ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಎಷ್ಟು ಯೂಸ್ ಮಾಡಬೇಕು ಅಂತ. ಸೊ ಇದನ್ನು ನೀವು 1 ವರ್ಷದ ಮೇಲ್ಪಟ್ಟು ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ನಮ್ಮಲ್ಲಿ ಕಂಟ್ರೋಲ್ ಇಲ್ದಂಗೆ ಬೆಲ್ಲ ಹಾಕ್ಬಿಡ್ತಾರೆ. ಹಾಗಾಗಿ please stick to 1 year policy. ಮತ್ತು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಆ ಬೆಲ್ಲದ ವಿಡಿಯೋನಲ್ಲಿ ಇದೆಯಲ್ಲ, ಅದನ್ನೇ ಫಾಲೋ ಮಾಡ್ಬೋದು ನೀವು. ಶಿಶುಗಳಿಗೆ ಅಥವಾ ಮಕ್ಕಳಿಗೆ ಈ coconut sugar ಇಲ್ಲ ತೆಂಗಿನಕಾಯಿ ಸಕ್ಕರೆನ ಹೇಗೆ ಬಳಸ್ಬೋದು, ಯಾವುದ್ರಲ್ಲಿ ಬಳಸ್ಬೋದು ಅಂದರೆ, ಮೊದಲನೇದಾಗಿ ಸರಿ ರೂಪದಲ್ಲಿ ಅವ್ರಿಗೆ ಮಾಡ್ತಿದ್ರ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಅಂದರೆ ಅದಕ್ಕೆ ಆ್ಯಡ್ ಮಾಡ್ಬೋದು. ಪ್ಯಾನ್ ಕೇಕ್, ದೋಸೆ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕೊಡ್ಬೋದು. ನಮ್ಮ ಬ್ಲಾಗಲ್ಲಿ ಬಹಳಷ್ಟು ಪ್ಯಾನ್ ಕೇಕ್ ರೆಸಿಪಿ ಇದೆ. ಸಕ್ಕರೆ ಬದಲಾಗಿ ಇದನ್ನು ಅಲ್ಲಿ ಸುಲಭವಾಗಿ ಉಪಯೋಗಿಸ್ಕೊಳ್ಬೋದು. ಮತ್ತು ಅವರಿಗೆ ಕೇಕ್ಸ್, ನಾನು ಮೊನ್ನೆ ರೀಸೆಂಟಾಗಿ ಒಂದು ಕೇಕ್ ಮಾಡಿದೆ coconut sugar ಯೂಸ್ ಮಾಡಿ, ಬಹಳ ಚೆನ್ನಾಗಿ ಬಂತು. ಟ್ರೈ ಮಾಡ್ತೀನಿ ಆ ರೆಸಿಪಿ ಪೋಸ್ಟ್ ಮಾಡಲಿಕ್ಕೆ. ಯಾವುದೇ ಥರ ಡೆಸರ್ಟ್, ಹಲ್ವಾ, ಖೀರ್ ಮಾಡ್ತಿದ್ದೀರಾ, ಸಕ್ಕರೆ ಎಲ್ಲೆಲ್ಲ ಬಳಕೆಯಲ್ಲಿ ಬರುತ್ತೋ ಅಂಥದಕ್ಕೆಲ್ಲ ಇದನ್ನು ಒಂದು ಹೆಲ್ದಿ ಆಲ್ಟರ್ನೇಟಿವ್ ಆಗಿ ನಿಮ್ಮ ಮಕ್ಕಳಿಗಷ್ಟೇ ಅಲ್ಲ, ಫುಲ್ ಫ್ಯಾಮಿಲಿ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಈ coconut sugar ಎಲ್ಲಿ ಸಿಗುತ್ತೆ? ಬಹಳಷ್ಟು ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ಇದು ಸಾವಯವ ಆಹಾರ ಎಲ್ಲೆಲ್ಲಿ ಸೇಲ್ ಮಾಡ್ತಾರೋ ಅಲ್ಲೆಲ್ಲ ಸುಲಭವಾಗಿ ಸಿಗುತ್ತೆ ನಿಮಗೆ. ತೆಂಗಿನಕಾಯಿ ಸಕ್ಕರೆ, coconut sugar, ಅಮೆಝಾನ್, ಆ ಥರದ್ದು ಫ್ಲಿಪ್ಕಾರ್ಟ್, ದೊಡ್ಡ ದೊಡ್ಡ ಸೈಟ್ಗಳಲ್ಲೆಲ್ಲ ಚೆಕ್ ಮಾಡಿ. ನಮ್ಮ store Tots and Moms Foods ಶಾಪ್ನಲ್ಲಿ online purchase ಮಾಡ್ಬೋದು. ಯಾಕಂದರೆ ಎಲ್ಲ instant mixes, baby foods sale ಮಾಡುವಾಗ ಬಹಳಷ್ಟು ಜನ ಕೇಳಿದ್ರು. ಸೊ ಆರ್ಗ್ಯಾನಿಕ್ ಮಂಡ್ಯದಿಂದ ಸೋರ್ಸ್ ಮಾಡಿ ನಾವು ಪ್ಯಾಕೆಟ್ಸ್, ಸಣ್ಣ ಸಣ್ಣ ಪ್ಯಾಕೆಟ್ಸ್ ಮಾಡಿ ನಾವು ಇಲ್ಲಿ ಸೇಲ್ ಮಾಡ್ತಿದ್ದೀವಿ. ಸೊ ಇಲ್ಲಿ ಕೂಡ ಚೆಕ್ ಮಾಡ್ಬೋದು.
ಮತ್ತು ಇಷ್ಟೆಲ್ಲ ಹೇಳಿದ ಮೇಲೂ ಇದು ಒಂದು ರೀತಿಯ ಸಕ್ಕರೆ, ಸಿಹಿ ಅತಿಯಾಗಿ ಅಮೃತಂ ವಿಷಮ್ ಅಂತಾರಲ್ಲ, ಯಾವುದೇ ಆಗಲಿ ಹೆಚ್ಚಿಗೆ ತೊಗೊಂಡ್ರೆ. ಸೊ ಕಂಟ್ರೋಲ್ನಲ್ಲೇ ತೊಗೊಳ್ಳಿ. coconut sugar ಒಳ್ಳೇದು ಅಂತ ಕವಿತಾ ಹೇಳಿದಾಳೆ ಅಂತ ಎಲ್ಲದಕ್ಕೂ ಇನ್ಕ್ಲೂಡ್ ಮಾಡ್ಕೊಳ್ಳೋದು, ಮಕ್ಕಳಿಗಾಗಲಿ ಸ್ವೀಟ್ ರೆಗ್ಯುಲರಾಗಿ ಕೊಡೋದು, ಸ್ವೀಟ್ ಟೂತ್ ಡೆವಲಪ್ ಆಗುತ್ತೆ. ಬೇರೆ ಬೇರೆ ತರಹದ ಟೇಸ್ಟ್ ಫ್ಲೇವರ್ಸ್ ಕೂಡ ಅವರು ಕೊಡ್ತಾಯಿರಿ. So this is one caution warning to you. ಮತ್ತು ನಮ್ಮ ಚಾನಲ್ನಲ್ಲಿ ಈಗ ಬೇಬೀಸ್ ಬಗ್ಗೆ ಮಾತಾಡೋದಾದರೆ ಇನ್ಯಾವ ನ್ಯಾಚುರಲ್ ಸ್ವೀಟ್ನರ್ ಕೊಡ್ಬೋದು ಅಂದರೆ, ಜಾಗರಿ ಸಿರಪ್ ಹೇಗೆ ಮಾಡ್ಬೋದು ಅಂತ ಒಂದು ರೆಸಿಪಿ ಕೊಟ್ಟಿದ್ದೀನಿ. ಡೇಟ್ ಸಿರಪ್ ಇದೆ, ಡೇಟ್ಸ್ ಪೌಡರ್ ಅಂದರೆ ಖರ್ಜೂರದ ರಸ ಮತ್ತು ಖರ್ಜೂರದ ಪೌಡರ್ ಹೇಗೆ ಮಾಡ್ಬೋದು ಮನೇಲೇ, ಒಳ್ಳೆ ಬಿಸಿಲಿದ್ರೆ ಆರಾಮಾಗಿ ಮಾಡಿಟ್ಕೊಳ್ಬೋದು. ನೀವು ಅದನ್ನೇ ಯೂಸ್ ಮಾಡ್ಬೋದು ಮನೆಯವರೆಲ್ಲ ಕಾಫಿ, ಟೀ, ಏನೇ ಸಿಹಿ ಆಲ್ಟರ್ನೇಟಿವ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಇದು ದ್ರಾಕ್ಷಿ ರಸದೊಂದು ವಿಡಿಯೋ ಮಾಡಿದ್ದೆ, ಅದನ್ನು ಚೆಕ್ ಮಾಡಿ. ಮಕ್ಕಳಿಗೆ ದ್ರಾಕ್ಷಿ ಬಹಳ ಒಳ್ಳೆಯದು. ಸೊ ಇವೆಲ್ಲ ನ್ಯಾಚುರಲ್ ಸ್ವೀಟ್ನರ್ಸ್. ಆದಷ್ಟು ಹೆಲ್ದಿಯಾಗಿ ಇರೋಣ. ಮಕ್ಕಳಿಗೆ ನಾವು ನಮ್ಮ ಜೊತೆ ಬೆಳೀತಿರೋ ಮಕ್ಕಳು ಹೆಲ್ದಿ ಫುಡ್ ತೊಗೊಂಡ್ರೆ ತಾನೇ ಅವ್ರ ಫ್ಯೂಚರ್ ಚೆನ್ನಾಗಿರೋದು. ಈಗಾಗಲೇ ಬಹಳಷ್ಟು ಹೆಲ್ತ್ ಕನ್ಸರ್ನ್ಸ್ ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ಈಗ ಒಬ್ಬೊಬ್ಬರು ಹೇಳ್ಬೋದು, ಏನು ತುಂಬ ಹೆಲ್ತ್ ಕಾನ್ಷಿಯಸ್ ಇವಳು, ಏನು ತುಂಬ ಹೆಲ್ದಿ ಫುಡ್ ಅಂತಿರ್ತಾರೆ. ಇವಾಗ ಗೊತ್ತಾಗೋದಿಲ್ಲ ಅವ್ರಿಗೆ, ಸಫರ್ ಆದಾಗೆ ಗೊತ್ತಾಗೋದು. ಸೊ ನಾವು ಸಫರ್ ಆಗದೇ ಇರಬೇಕು ಅಂದರೆ ಹೆಲ್ದಿ ವೇನಲ್ಲಿ ನಮ್ಮ ಲೈಫ್ ಸ್ಟೈಲ್ನ ಇಟ್ಕೊಳ್ಬೇಕು. ಸೊ ಬನ್ನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೆಲ್ದಿ ಪೇರೆಂಟಿಂಗ್ನಲ್ಲಿ ಒಂದು ಒಳ್ಳೆ ಹೆಜ್ಜೆ ಇಡೋಣ ಜೊತೆಗೆ. ಮತ್ತೆ ಸಿಗುವ ಇನ್ನೊಂದು ಹೊಸ ಹೊಸ ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.